ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಬೆಂಗಳೂರಿನ ಗುಂಜ್ ಸಂಸ್ಥೆ ವತಿಯಿಂದ ಜಗಳೂರು ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಗೆ ಆಕ್ಸಿಜನ್ ಕಂಟೈನರ್ ಆರು ಹಾಗೂ ಇತರ ಸಲಕರಣೆಯನ್ನು ವಿತರಣೆ ಮಾಡಲಾಯಿತು. ಟಿಎಚ್ಒ ವಿಶ್ವನಾಥ್, ಡಾಕ್ಟರ್ ಅಶ್ವಿನಿ ಅವರು ಸಿಬ್ಬಂದಿಗಳಿಗೆ ಹಸ್ತಾಂತರಿಸಲಾಯಿತು. ಈ ಸಂದರ್ಭದಲ್ಲಿ ರಾಷ್ಟ್ರೀಯ ಮಾನವ ಹಕ್ಕುಗಳು ಮತ್ತು ಭ್ರಷ್ಟಾಚಾರ ನಿಯಂತ್ರಣ ಮಂಡಳಿಯ ದಾವಣಗೆರೆ ಜಿಲ್ಲಾಧ್ಯಕ್ಷರಾದ ಮಂಜುನಾಥ್, ಇದೇ ಮಂಡಳಿಯ ಕಾನೂನು ಸಲಹೆಗಾರರಾದ ಶಿವಕುಮಾರ್ ವಕೀಲರು, ಆಶಾ ಕಾರ್ಯಕರ್ತರ ಸುಗಮಗಾರರಾದ ಇಂದ್ರಮ್ಮ, ಗುಂಜ್ ಸಂಸ್ಥೆಯ ಸಹಾಯಕರಾದ ಇಂತಿಯಾಜ್ ಹಾಗೂ ಆಸ್ಪತ್ರೆ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು. ಕಾನೂನು ಸಲಹೆಗಾರರಾದ ಶಿವಕುಮಾರ್ ಅವರು ವಿತರಣೆಯ ಉದ್ದೇಶಿಸಿ ಮಾತನಾಡಿದರು.
ಆಸ್ಪತ್ರೆಗೆ ರೋಗಿಗಳಿಗೆ ಸಂಬಂಧಪಟ್ಟಂತೆ ವೆಂಟಿಲೇಟರು ಮತ್ತು ಸ್ಟೆಪ್ಲೈಸರ್ ಸಂಬಂಧ ಇದಕ್ಕೆ ಅದು ಭಾಳ ಅವಶ್ಯಕತೆ ಇದೆ. ಕೋವಿಡ್ ಸಮಯದಲ್ಲಿ ಅದು ಭಾಳ ಇಂಪಾರ್ಟೆಂಟ್ ಆಗಿತ್ತು. ಅದು ಆ ಟೈಮ್ನಲ್ಲಿ ಕೊರತೆ ಇದ್ದಿದ್ದರಿಂದ ಈಗೆಲ್ಲ ಬಂದಿದೆ. ಇದು ಸಂಸ್ಥೆಯಿಂದ, ಡೆಲ್ಲಿದು ಸಂಸ್ಥೆ ಗುಂಜ್ ಸಂಸ್ಥೆಯಿಂದ ಸಂಪೂರ್ಣವಾಗಿ ಉಚಿತ, ಯಾವುದೇ ಥರದ ಒಂದು ರೂಪಾಯಿ ದುಡ್ಡಿಲ್ಲ, ಏನಿಲ್ಲ. ಸಾರ್ವಜನಿಕರ ಹಿತದೃಷ್ಟಿಯಿಂದ, ಸಾರ್ವಜನಿಕರಿಗೆ, ಬಡ ರೋಗಿಗಳಿಗೆ ಒಳ್ಳೆಯದಾಗಲಿ ಅನ್ನೋ ಉದ್ದೇಶದಿಂದ ಗುಂಜ್ ಸಂಸ್ಥೆಯಿಂದ ಇದು ಸಂಪೂರ್ಣ ಎಲ್ಲ ದ ಚಿತ್ರದುರ್ಗ ಅಂತಂದು ಜಗಳೂರು ಎಲ್ಲ ಪಿ ಎಸ್ ಐಗಳಿಗೆ ಇರ್ತಾವಲ್ಲ, ಪಿ ಎಚ್ ಸಿ ಎಲ್ಲ ಇದಕ್ಕೆ ಒಂದೊಂದು ಎರಡೆರಡು, ಆ ಜನಸಂಖ್ಯೆ ಆಧಾರದ ಮೇಲೆ ಒಂದೊಂದು ಪಿ ಎಚ್ ಸಿಗೆ ಎರಡೆರಡು ಕೊಟ್ಟಿದ್ದೇವೆ. ಇಲ್ಲಿಗೆ ಮೂ ಎರಡು ಕೊಟ್ಟಿತ್ತ, ಮೂರು ಕೊಟ್ಟಿದೆ. ಈ ಆಸ್ಪತ್ರೆಗೆ ಮೂರು ಕೊಟ್ಟಾಯಿತು. ಇಷ್ಟು ಹೇಳಿ.